बड़ी सारी चीजें बोली गई, बड़ी सारी चीजें कही गई। किसी को एक पर्सन पता है नहीं Hardik Pandya है कौन। मैंने हमेशा माना है लाइफ में आप कभी मुंह से जवाब नहीं देते, हालात और चीजें जवाब दे सकती हैं।
T20 ವಿಶ್ವಕಪ್ ಗೆದ್ದ ಮೇಲೆ ಫಸ್ಟ್ ಟೈಮ್ ತಮ್ಮ ತವರು ನಗರ Vadodara ಕ್ಕೆ ಬಂದಂತಹ ಭಾರತದ ಆಲ್ರೌಂಡರ್ Hardik Pandya ಅವರನ್ನ ತವರಿನ ಅಭಿಮಾನಿಗಳು ಆತ್ಮೀಯವಾಗಿ welcome ಮಾಡಿದ್ದಾರೆ. IPL ಪಂದ್ಯಾವಳಿ ಟೈಮ್ನಲ್ಲಿ ಎಲ್ಲಾ ಕಡೆಯಿಂದ ಟೀಕೆ ಹಾಗೆ ವಿರೋಧಗಳನ್ನ ಫೇಸ್ ಮಾಡಿದ್ದ ಪಾಂಡ್ಯ ಈಗ ಮತ್ತೆ ತಮ್ಮದೇ ಜನರಿಂದ ಅಗಣಿತ ಪ್ರೀತಿಯನ್ನ ಸಂಪಾದಿಸಿದ್ದಾರೆ. ಬಾರ್ಬಡೋಸ್ನಲ್ಲಿ ಕಳೆದ ತಿಂಗಳು ನಡೆದ T20 ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಭಾರತದ ಗೆಲುವಿನ ಕ್ಷಣಕ್ಕೆ ಸಾಕ್ಷಿಯಾಗಿ ಭಾವುಕರಾಗಿದ್ದ ಹಾರ್ದಿಕ್ ದೇಶವೇ ಸಂಭ್ರಮಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಅದರಂತೆ ಪಾಂಡ್ಯ ವಿರುದ್ಧ ಘೋಷಣೆ ಕೂಗ್ತಾ ಇದ್ದ ಅಭಿಮಾನಿಗಳು ಈಗ ಅವರ ಪರ ಘೋಷಣೆಯನ್ನ ಕೂಗ್ತಿದ್ದಾರೆ, ಜೈಕಾರವನ್ನ ಹಾಕ್ತಿದ್ದಾರೆ. ವೆಸ್ಟ್ ಇಂಡೀಸ್ನಿಂದ ಭಾರತಕ್ಕೆ ಬಂದ ಮೇಲೆ ಭಾರತ ತಂಡ ಮುಂಬೈನಲ್ಲಿ ಅದ್ಧೂರಿ ವಿಜಯ ಯಾತ್ರೆ ನಡೆಸಿತ್ತು. ಈಗ ಸೋಮವಾರ Vadodara ದಲ್ಲಿ ಮತ್ತೊಮ್ಮೆ Hardik Pandya ವಿಜಯ ಯಾತ್ರೆ ನಡೆಸಿದ್ರು. Hardik Pandya ಅವರನ್ನ ತಮ್ಮ ತವರಿಗೆ ಸ್ವಾಗತಿಸೋದಕ್ಕೆ ರೋಡ್ ಶೋ ಆಯೋಜಿಸಲಾಗಿತ್ತು. ತೆರೆದ ಬಸ್ನಲ್ಲಿ ನಿಂತು ತವರಿಗೆ ಎಂಟ್ರಿ ಕೊಟ್ಟ ಪಾಂಡ್ಯ ಅಭಿಮಾನಿಗಳತ್ತ ಕೈಬೀಸಿದ್ರು. Vadodara ದಲ್ಲಿ ರೋಡ್ ಶೋ ಟೈಮ್ನಲ್ಲಿ ಸಹೋದರ ಕೃಣಾಲ್ ಪಾಂಡ್ಯ ಕೂಡ ಜೊತೆಗಿದ್ರು. ಬಸ್ನಲ್ಲಿದ್ದ ಹಾರ್ದಿಕ್ಗೆ ಆತ್ಮೀಯ ಸ್ವಾಗತ ನೀಡೋದಕ್ಕೆ ಅನೇಕ ಅಭಿಮಾನಿಗಳು ಜಮಾಯಿಸಿದ್ರು. Hardik Pandya ಪ್ರೈಡ್ ಆಫ್ Vadodara ಅನ್ನೋ ಬ್ಯಾನರ್ ಅಳವಡಿಸಲಾಗಿದ್ದ ಓಪನ್ ಟಾಪ್ ಬಸ್ ರಸ್ತೆಯುದ್ದ ವಿಶ್ವಕಪ್ ಟೂರ್ನಿಯಲ್ಲಿ ಭಾರತ ತಂಡದ ಉಪನಾಯಕರಾಗಿದ್ದ ಪಾಂಡ್ಯ 6 ಇನ್ನಿಂಗ್ಸ್ಗಳಲ್ಲಿ 48ರ ಸರಾಸರಿ ಮತ್ತು 151.57ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿ 144 ರನ್ ಗಳಿಸಿದ್ರು. ಈ ಮೂಲಕ IPL ನಲ್ಲಿ ಅನುಭವಿಸಿದ್ದ ಟೀಕೆಗೆ ತಮ್ಮ ಬ್ಯಾಟ್ನಿಂದಾನೇ ಆನ್ಸರ್ ಮಾಡಿದ್ರು. ಮುಖ್ಯವಾಗಿ ತಂಡಕ್ಕೆ ಬೌಲಿಂಗ್ನಲ್ಲಿ ನೆರವಾದ್ರು. ವೆಸ್ಟ್ ಇಂಡೀಸ್ನಲ್ಲಿ ನಡೆದ ಪಂದ್ಯಗಳಲ್ಲಿ ನಿರ್ಣಾಯಕ ಪ್ರದರ್ಶನ ನೀಡಿದ್ರು. ಆಡಿದ ಒಟ್ಟು 8 ಪಂದ್ಯಗಳಲ್ಲಿ 17.36ರ ಸರಾಸರಿ, 7.64ರ ಎಕಾನಮಿ ರೇಟ್ನಲ್ಲಿ ಬೌಲಿಂಗ್ ಮಾಡಿ ಪ್ರಮುಖ 11 ವಿಕೆಟ್ಗಳನ್ನು ಕಬಳಿಸಿದ್ರು. ಫೈನಲ್ ಪಂದ್ಯದಲ್ಲಿ ಹಾರ್ದಿಕ್ ಆರ್ಭಟ ಇನ್ನೂ ಸ್ಪೆಷಲ್ ಆಗಿತ್ತು. ಹೆನ್ರಿಚ್ ಕ್ಲಾಸೆನ್, ಡೇವಿಡ್ ಮಿಲ್ಲರ್ ಮತ್ತು ಕಗೀಸೋ ರಬಾಡಾ ಅವರ ನಿರ್ಣಾಯಕ ವಿಕೆಟ್ಗಳನ್ನು ಪಡೆಯುವ ಮೂಲಕ 11 ವರ್ಷಗಳ ನಂತರ ಭಾರತ ಐಸಿಸಿ ಟ್ರೋಫಿಯನ್ನ ಎತ್ತಿ ಹಿಡಿಯುವುದಕ್ಕೆ ನೆರವಾದರು. ಕೊನೆಯ ಓವರ್ ಎಸೆದ ಪಾಂಡ್ಯ ಭಾರತ ತಂಡ ಗೆಲ್ತಾ ಇದ್ದ ಹಾಗೆ ಬಿಕ್ಕಿ ಬಿಕ್ಕಿ ಅತ್ರು. ಅಲ್ಲಿ ತನಕ ಎಲ್ಲಾ ನೋವುಗಳನ್ನ ಹೊಟ್ಟೆಯೊಳಗೆ ಅದುಮಿಟ್ಕೊಂಡು ನಾಟಕೀಯವಾಗಿ ನಗ್ತಾ ಇದ್ದ ಪಾಂಡ್ಯ ಅವರ ಭಾವನೆಯ ಕಟ್ಟೆ ಅಂದು ಒಡೆದು ಹೋಗಿತ್ತು.
ಪಾಂಡ್ಯ ಅವರ ಕಣ್ಣೀರು ನೋಡಿದ ಅಭಿಮಾನಿಗಳ ಮನಸ್ಸು ಕೂಡ ಭಾರವಾಗಿತ್ತು. ವಿಂಡೀಸ್ನಿಂದ ಭಾರತಕ್ಕೆ ಬಂದ ಮೇಲೆ ಮುಂಬೈನಲ್ಲಿ ಟೀಂ ಇಂಡಿಯಾ ಅದ್ಧೂರಿ ರೋಡ್ ಶೋ ನಡೆಸಿತ್ತು. ಸಾವಿರಾರು ಜನರು ಈ ಸಂಭ್ರಮದಲ್ಲಿ ಭಾಗಿಯಾಗಿದ್ರು. ವಾಂಖೆಡೆ ಸ್ಟೇಡಿಯಂನಲ್ಲೂ ಕೂಡ ಸಂಭ್ರಮಾಚರಣೆ ನಡೆದಿತ್ತು. ನಿಜಕ್ಕೂ ಪಾಂಡ್ಯ ಅವರ ಕಮ್ಬ್ಯಾಕ್ ಒಂದೊಳ್ಳೆ ಮೆಸೇಜ್ ಕೂಡ ಕೊಡುತ್ತೆ. ಇದ್ರ ಬಗ್ಗೆ ಅವರೇ ಮಾತನಾಡಿದ್ರು. IPL ನಲ್ಲಿ ತಮಗಾದ ನೋವು, ಆ ನೋವಿಗೆ ನಾನು ಯಾರಿಗೂ ಕೂಡ ಎಷ್ಟೇ ಟೀಕೆಗಳು ಬಂದ್ರೂ ಏನು ಆನ್ಸರ್ ಮಾಡಿರಲಿಲ್ಲ. ಇವತ್ತು ನನ್ನ ಕೆಲಸ ಮಾತಾಡ್ತು. ಯಾವಾಗ್ಲೂ ಹಾಗೆ ಆಡ್ಕೊಳ್ಳೋರು ಇದ್ದೇ ಇರ್ತಾರೆ, ಟೀಕೆ ಮಾಡೋರು ಇದ್ದೇ ಇರ್ತಾರೆ. ಅವರಿಗೆ ಮಾತಿನಲ್ಲಿ ಉತ್ತರ ಕೊಡೋದಕ್ಕಿಂತ ನಮ್ಮ ಕೆಲಸ ಅವರ ಬಾಯಿ ಮುಚ್ಚೋ ಹಾಗೆ ಮಾಡಬೇಕು. ಇದು ನನ್ನ ಪಾಲಿಸಿ, ತುಂಬಾ ಖುಷಿಯಾಗಿದೆ ಅನ್ನೋ ಮಾತನ್ನ ಹೇಳಿದ್ರು. ಈಗ ನೋಡಿ, ಅಂದು ಪಾಂಡ್ಯಾಗೆ ಬೈತಿದ್ದವರೇ ಜೈಕಾರ ಹಾಕಿ ಅಭಿಮಾನಿಗಳಾಗಿ ಯಾವ ರೀತಿ ಅವರನ್ನ welcome ಮಾಡಿ ಅವರ ಸಂಭ್ರಮದಲ್ಲಿ ಇವರೂ ಕೂಡ ಸಂಭ್ರಮವನ್ನ ವ್ಯಕ್ತಪಡಿಸ್ತಿದ್ದಾರೆ ಅಂತ.
Someone from where I come from in my life, how life has been. This is something which was always a dream, and it's the feeling which I can't describe because it has finally happened, and more so over when I knew that when everything came down to me at the end. Yeah, just very, very happy for the group, and yeah, finally got this.
हार्दिक, पिछले कुछ महीने Hardik Pandya होना आसान नहीं था, बहुत टफ रहे आपके लिए। वहां से ये जो आपको लग रहा है कोई ऊपर वाला आपके स्क्रिप्ट लिख रहा था?
सर डेफिनेटली मैं ना बड़ा ग्रेस पे मानता हूँ सर। बड़ी सारी चीज़ें बोली गई, बड़ी सारी चीज़ें कही गई, किसी को एक परसेंट पता है नहीं Hardik Pandya है कौन, लेकिन बातें सबने की है, कोई दिक्कत नहीं है। बट मैंने हमेशा माना है लाइफ में आप कभी मुंह से जवाब नहीं देते हैं, हालात और चीज़ें जवाब दे सकती है। और मैंने वही जब वक्त भी मुश्किल था तब एक ही चीज़ मैंने खुद को बोली लाइफ में that आप ज़्यादा देर तक नहीं चलता है। और मैं ग्रेस पे बहुत मानता हूँ, आप ग्रेसफुल रहे, हारिए जीतिए, ऊपर डाउन, अगर आप ग्रेस रखेंगे, I think it is time for our fans और anyone everyone else to learn as well that irrelevant क्या हो लाइफ में, एक तरीका, I think एक बेहतर तरीका भी ढूंढना पड़ेगा अपनी कंट्री में। और I am sure वो सेम लोग काफ़ी खुश होंगे। और बस बहुत ज़्यादा कुछ कहने के लिए नहीं।
हार्दिक, जब वो आप आखिरी ओवर डाल रहे थे तो can you just tell us कि आपके मन में क्या था? एक 2016 में भी आपने एक आखिरी ओवर डाला था, आज यहाँ आखिरी ओवर डाल रहे थे। Did you actually feel the pressure कि अब सब कुछ मेरे ऊपर ही आ चुका है करके, और do you enjoy, because we get to see that you always enjoy taking these kind of moments?
I think if I be very honest, उस सेम टाइम पे I think I was enjoying it because ऐसे मौके लाइफ में बहुत ही कम लोगों को मिलते हैं, जहाँ लाइफ बोलते हैं ना एक चेंज हो सकती है मोमेंट। ऑब्वियसली यहाँ ऑपोजिट भी जा सकता था चीज, वो मुश्किल, लेकिन मैं हमेशा आधा ग्लास फुल समझता हूँ, कभी आधा ग्लास खाली नहीं समझता। तो I think उस मोमेंट पे मुझे पता था मैं प्रेशर लेके कुछ फायदा है नहीं। प्रेशर I think सब बाहर ले ही रहे थे, तो मैं कोशिश कर रहा था कि अपनी स्किल सेट पे मैं कैसे ध्यान दे पाऊँ और एग्जीक्यूट कर पाऊँ, और इससे बेहतर मौका था ही नहीं। पूरे जो मतलब पूरा चीज जो होना चाहिए, I think eventually came down, it was written मेरे लाइफ में। I think ये मोमेंट लिखा हुआ था और बोलते मैंने पहले ही बोला था, लक हमेशा जो मेहनत करते हैं उनके ऊपर आता है। सो कोशिश की थी मेहनत करते रहूं, सर नीचे रखूं और हंसते रहूं, और आज एक और काफी लंबी हंसी रहेगी काफी टाइम तक। सो।